ಹಲೋ ಸ್ನೇಹಿತರೆ, ಎಲ್ಲರಿಗೂ Kannada Naadi ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಈ ದಿನ ನಾನೇ ಸ್ವತಃ ರಚನೆ ಮಾಡಿರುವಂತಹ ಕವನವನ್ನು ವಾಚನ ಮಾಡಲು ಬಯಸುತ್ತೇನೆ. ಕವನದ ಶೀರ್ಷಿಕೆ ಕನ್ನಡದ ಬೆಸುಗೆ. ನಾನು ತಾಯಿ ಭುವನೇಶ್ವರಿಯ ಕುಡಿ, ಕನ್ನಡ ಭಾಷೆ ನನ್ನ ಜೀವನಾಡಿ. ನಾನು ತಾಯಿ ಭುವನೇಶ್ವರಿಯ ಕುಡಿ, ಕನ್ನಡ ಭಾಷೆ ನನ್ನ ಜೀವನಾಡಿ. ಜೇನಿನಂತೆ ಸಿಹಿಯು ನನ್ನ ನುಡಿ, ಗದ್ಯ ಪದ್ಯಗಳ ಕಂಪಿನ ಚೆನ್ನುಡಿ. ಜೇನಿನಂತೆ ಸಿಹಿಯು ನನ್ನ ನುಡಿ, ಗದ್ಯ ಪದ್ಯಗಳ ಕಂಪಿನ ಚೆನ್ನುಡಿ. ಕನ್ನಡಕ್ಕೆ ಬರೆಯುವೆ ನನ್ನದೇ ಮುನ್ನುಡಿ, ಕನ್ನಡಕ್ಕೆ ಬರೆಯುವೆ ನನ್ನದೇ ಮುನ್ನುಡಿ. ರನ್ನ ಪೊನ್ನ ಕುಮಾರವ್ಯಾಸರ ವಾಣಿ, ಮನಸ್ಸಿಂದ ಕೇಳುತ್ತಾ ಹಾಡುತ್ತಾ ಕುಣಿ. ರನ್ನ ಪೊನ್ನ ಕುಮಾರವ್ಯಾಸರ ವಾಣಿ, ಮನಸ್ಸಿಂದ ಕೇಳುತ್ತಾ ಹಾಡುತ್ತಾ ಕುಣಿ. ಹಳೆಗನ್ನಡ ಸಾಹಿತ್ಯದ ಚಿನ್ನದ ಗಣಿ, ಹಳೆಗನ್ನಡ ಸಾಹಿತ್ಯದ ಚಿನ್ನದ ಗಣಿ, ಪದಗಳ ಸರಪಳಿಯ ಸುಂದರ ಲಾವಣಿ, ಪದಗಳ ಸರಪಳಿಯ ಸುಂದರ ಲಾವಣಿ, ಕಾವ್ಯಲೋಕದ ಅಮೃತ ಕಣ್ಮಣಿ, ಕಾವ್ಯಲೋಕದ ಅಮೃತ ಕಣ್ಮಣಿ. ಕೃಷ್ಣೆ ತುಂಗೆ ಕಾವೇರಿ ನದಿಗಳು ಕಣ್ಮನ ಸೆಳೆಯುವ ತಂಪಿನ ಜಲಧಾರೆಗಳು. ಕೃಷ್ಣೆ ತುಂಗೆ ಕಾವೇರಿ ನದಿಗಳು ಕಣ್ಮನ ಸೆಳೆಯುವ ತಂಪಿನ ಜಲಧಾರೆಗಳು. ಕದಂಬ ಚಾಲುಕ್ಯ ವಿಜಯನಗರ ಸಾಮ್ರಾಜ್ಯಗಳು, ಕದಂಬ ಚಾಲುಕ್ಯ ವಿಜಯನಗರ ಸಾಮ್ರಾಜ್ಯಗಳು ನಾಡಿಗೆ ನೀಡಿದ ಅಮೋಘ ಕೊಡುಗೆಗಳು, ನಾಡಿಗೆ ನೀಡಿದ ಅಮೋಘ ಕೊಡುಗೆಗಳು. ಎಂದಿಗೂ ಮರೆಯಲಾಗದ ಕನ್ನಡದ ಇತಿಹಾಸಗಳು, ಎಂದಿಗೂ ಮರೆಯಲಾಗದ ಕನ್ನಡದ ಇತಿಹಾಸಗಳು. ಬೆಟ್ಟ ಗುಡ್ಡ ಶಿಖರಗಳ ನೋಟವು ಕನ್ನಡ ನಾಡಿನ ನೈಸರ್ಗಿಕ ಸುಂದರವು. ಬೆಟ್ಟ ಗುಡ್ಡ ಶಿಖರಗಳ ನೋಟವು ಕನ್ನಡ ನಾಡಿನ ನೈಸರ್ಗಿಕ ಸುಂದರವು. ಬೇಲೂರು ಹಳೆಬೀಡು ಶಿಲ್ಪಗಳ ವೈಭವು, ಬೇಲೂರು ಹಳೆಬೀಡು ಶಿಲ್ಪಗಳ ವೈಭವವು ನಾಡಿನ ಸಂಸ್ಕೃತಿಯ ವಿಶಿಷ್ಟ ತಾಣವು, ನಾಡಿನ ಸಂಸ್ಕೃತಿಯ ವಿಶಿಷ್ಟ ತಾಣವು. ನಮ್ಮ ವಾಸ್ತುಶಿಲ್ಪ ಪರಂಪರೆಯ ಅಮೂಲ್ಯವು, ನಮ್ಮ ವಾಸ್ತುಶಿಲ್ಪ ಪರಂಪರೆಯ ಅಮೂಲ್ಯವು. ಬಸವಣ್ಣ ಅಲ್ಲಮ ಅಕ್ಕರ ವಚನಗಳು, ಬಸವಣ್ಣ ಅಲ್ಲಮ ಅಕ್ಕರ ವಚನಗಳು ಭಕ್ತಿ ಮಾರ್ಗ ತೋರುವ ದಾರಿದೀಪಗಳು, ಭಕ್ತಿ ಮಾರ್ಗ ತೋರುವ ದಾರಿದೀಪಗಳು. ಕನಕ ಪುರಂದರ ದಾಸರ ಪದಗಳು ಸಾರ್ಥಕ ಬದುಕಿನ ಸತ್ಯ ಸೂಕ್ತಿಗಳು. ಕನಕ ಪುರಂದರ ದಾಸರ ಪದಗಳು ಸಾರ್ಥಕ ಬದುಕಿನ ಸತ್ಯ ಸೂಕ್ತಿಗಳು. ಸಂದೇಶ ಸಾರುವ ಶ್ರೇಷ್ಠ ಮೌಲ್ಯಗಳು, ಸಂದೇಶ ಸಾರುವ ಶ್ರೇಷ್ಠ ಮೌಲ್ಯಗಳು. ಈ ಒಂದು ನಿಮಗೆ ವಚನ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.